ಹಾಯ್ ಸ್ನೇಹಿತರೆ, ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ನೋಡೋಣ. ಉಳ್ಳಾಗಡ್ಡಿ ರೇಟ್ ಏನೈತಿ ಇವತ್ತು, ಏನು ರೇಟು ಚೇಂಜಸ್ ಆಗಿದೆ ನೋಡೋಣ. ಕರ್ನಾಟಕ, ಮಹಾರಾಷ್ಟ್ರ, ಯಶವಂತಪುರ ಮಾರುಕಟ್ಟೆ ಬೆಲೆ ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ಈ ವಿಡಿಯೋ ಪೂರ್ತಿ ನೋಡಿ, ಏನು ರೇಟ್ ಐತಿ ನೋಡೋಣ. ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ನೋಡೋದಾದರೆ 2200 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1050 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಇದೆ ಇಂದಿನ ಈರುಳ್ಳಿ ಮಾರುಕಟ್ಟೆ ಬೆಲೆ. 1400 ರೂಪಾಯಿಗೆ ಒಂದು ಕ್ವಿಂಟಲು, 100 ಕೆಜಿ ಲೆಕ್ಕ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ನೀವು ನೋಡ್ತಾ ಇರುವ ಈರುಳ್ಳಿಗೆ 850 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಎಲ್ಲ ಮಾರ್ಕೆಟಲ್ಲಿ ರೇಟನ್ನು 50 ರೂಪಾಯಿ, 100 ರೂಪಾಯಿ ಚೇಂಜಸ್ ಆಗಿ ಇರುತ್ತದೆ. ಮತ್ತು 600 ರೂಪಾಯಿಗೆ 30ಕ್ಕೆ ಒಂದು ಕ್ವಿಂಟಲು, 630 ರೂಪಾಯಿಗೆ ಒಂದು ಕ್ವಿಂಟಲು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 780 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಇದೆ ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ. ಮತ್ತು ಇನ್ನೊಂದು ಇದು ಈ ರೀತಿ ಗುಡ್ಡೆ ಆಯ್ತು, ಇದನ್ನು 850 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಈರುಳ್ಳಿ ಮಾರ್ಕೆಟ್ ಬೆಲೆ ಒಂದೊಂದು ಕಡೆ ನೋಡೋದಾದರೆ 1250 ರೂಪಾಯಿಗೆ ಒಂದು ಕ್ವಿಂಟಲು, 1400 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಇದೆ ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ. 1650 ರೂಪಾಯಿಗೆ ಒಂದು ಕ್ವಿಂಟಲು, 1800 ರೂಪಾಯಿಗೆ ಒಂದು ಕ್ವಿಂಟಲು. ಟಾಪ್ ರೇಟು ದಪ್ಪ ದಮ್ಮ ಚಲೋ ಒಣಗಿದ್ದು ಉಳ್ಳಾಗಡ್ಡಿ ರೇಟ 1800. ಮತ್ತು ಇನ್ನೊಂದು ಸ್ವಲ್ಪ ಬೇರೆ ಕಡೆ ಬೆಂಗಳೂರು ಅಲ್ಲಿ ನೋಡೋದಾದರೆ 2200 ರೂಪಾಯಿ, 2200 ರೂಪಾಯಿ ಇದೆ. ಈ ರೀತಿ ಉಳ್ಳಾಗಡ್ಡಿ ರೇಟ್ ಚೇಂಜಸ್ ಚೇಂಜಸ್ ಆಗ್ತಾಯಿದೆ. ದಿನನಿತ್ಯ ಉಳ್ಳಾಗಡ್ಡಿ ರೇಟ್ ಜಾಸ್ತಿ ಆಗ್ತಾಯಿದೆ, ಒಂದಿನ ಕಮ್ಮಿ ಆಗ್ತಾಯಿದೆ. ಹೋದ ವಾರಕ್ಕಿಂತ ಈ ವಾರ ರೇಟು ಚೆನ್ನಾಗಿ ಆಗಿದೆ. ಯಾರೆಲ್ಲ ರೈತರು ಮಾರುಕಟ್ಟೆಗೆ ತಂದು ಮಾರಾಟ ಮಾಡೋದು ತುಂಬ ತುಂಬ ಒಳ್ಳೆಯದು. ಬಂದಷ್ಟು ಬಾರೋ ಮಾರಾಯ, ಕೆಡಬೇಡೋ ನೀ ಶಿವಯ್ಯ ಅಂದಂಗೆ. ನೋಡಿ, 630 ರೂಪಾಯಿಗೆ ಒಂದು ಕ್ವಿಂಟಲು, 780 ರೂಪಾಯಿಗೆ ಒಂದು ಕ್ವಿಂಟಲು, 850 ರೂಪಾಯಿಗೆ ಒಂದು ಕ್ವಿಂಟಲು, 1250 ರೂಪಾಯಿಗೆ ಒಂದು ಕ್ವಿಂಟಲು, 1400 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಇದೆ. ಚೇಂಜಸ್ ಚೇಂಜಸ್ ಎಲ್ಲ ಕಡೆಗೆ ರೇಟನ್ನು ಒಂದು 50 ರೂಪಾಯಿ, 100 ರೂಪಾಯಿ, 50 ರೂಪಾಯಿ, 100 ರೂಪಾಯಿ, 200 ರೂಪಾಯಿ ಈ ರೀತಿ ಹೆಚ್ಚು ಕಮ್ಮಿ ಇದೆ. ಯಾವ ಜಿಲ್ಲೆಗಳು, ಯಾವ ಯಾವ ತಾಲೂಕುಗಳಲ್ಲಿ ಈ ರೀತಿ ಅದೇ. ಇಂದಿನ ನೆಲಮಂಗಲ ಮಾರುಕಟ್ಟೆ ನೋಡೋದಾದರೆ 650 ರೂಪಾಯಿಗೆ ಒಂದು ಕ್ವಿಂಟಲು, 850 ರೂಪಾಯಿಗೆ ಒಂದು ಕ್ವಿಂಟಲು, ಈ ರೀತಿ 1600 ರೂಪಾಯಿಗೆ ಒಂದು ಕ್ವಿಂಟಲು ಈ ರೀತಿ ಇದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 2000 ರೂಪಾಯಿ ತನಕ ಇದೆ. ದಪ್ಪ ಚೆನ್ನಾಗಿ ಡ್ರೈ ಈರುಳ್ಳಿ ಈ ರೀತಿ ರೇಟನ್ನು ಇಂದಿನ ಕರ್ನಾಟಕದಲ್ಲಿ ಇಷ್ಟೊಂದು ರೇಟನ್ನು ಶೇರ್ ಮಾಡಲಾಗಿದೆ. ಈ ಗುಡ್ಡೆ ಕಾಣ್ತೈತಲ್ಲ, ಇದನ್ನು 1800 ರೂಪಾಯಿ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ 1850 ರೂಪಾಯಿ ಈ ರೀತಿ ಇದೆ. 50 ರೂಪಾಯಿ ಚೇಂಜಸ್ಸು. ಇಂದಿನ ಈರುಳ್ಳಿ ಮಾರುಕಟ್ಟೆ ಬೆಲೆ, onion rate super. ತಾವು ಯಾರೆಲ್ಲ ಈ ವಿಡಿಯೋ ಪೂರ್ತಿ ನೋಡಿ ಅಂದರೆ ತಮಗೆ ಎಲ್ಲವನ್ನು ಈ ಡಿಟೇಲ್ ತಮಗೆ ಈರುಳ್ಳಿಯ ಬೆಲೆಯನ್ನು ರೇಟ್ ಶೇರ್ ಪಕ್ಕಾ ಗೊತ್ತಾಗುತ್ತದೆ. ಈ ಈರುಳ್ಳಿ ಐತಲ್ಲ ಚಿಕ್ಕದು, 550 ರೂಪಾಯಿಗೆ ಒಂದು ಕ್ವಿಂಟಾಲು. ಅಂದರೆ ಇದು ಚಿಕ್ಕದು, ಸ್ವಲ್ಪ ಕೆಟ್ಟ ಹಾಗೆ ವಾಸನೆ ಬರ್ತಾ ಇರ್ತದೆ, ಅದು 550 ರೂಪಾಯಿಗೆ ಒಂದು ಕ್ವಿಂಟಾಲು. ಇದನ್ನೇ ಐತಲ್ಲ 1050 ರೂಪಾಯಿಗೆ ಒಂದು ಕ್ವಿಂಟಾಲು ಈ ರೀತಿ ಇದೆ ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ. ಮತ್ತು ಒಂದು ಸ್ವಲ್ಪ ಮಹಾರಾಷ್ಟ್ರದಲ್ಲಿ ನೋಡೋಣ ಬನ್ನಿ, ಏನು ರೇಟ್ ಐತಿ. ಟಾಪ್ ರೇಟು ಒಳ್ಳೆಯ ರೇಟ್ ಅಂತ ಅನ್ಬೋದು. 2800 ರೂಪಾಯಿಗೆ ಒಂದು ಕ್ವಿಂಟಲು ಮಹಾರಾಷ್ಟ್ರ ಪುಣೆ ಮಾರುಕಟ್ಟೆಯಲ್ಲಿ. ಗರಿಷ್ಠ ಕನಿಷ್ಠ ನೋಡೋದಾದರೆ 850 ರೂಪಾಯಿಗೆ ಒಂದು ಕ್ವಿಂಟಲು, ಇದು 1250 ರೂಪಾಯಿಗೆ ಒಂದು ಕ್ವಿಂಟಲ್ ಇದು. ಇದನ್ನೇ ಈ ಗುಡ್ಡೆ ಈ ರೀತಿ ಇದೆ. ಮಧ್ಯಮ ಬೆಲೆ ನೋಡೋದಾದರೆ 850 ರೂಪಾಯಿಯಿಂದ 1050 ರೂಪಾಯಿಗೆ ಒಂದು ಕ್ವಿಂಟಲು ಈ ರೀತಿ ಇದೆ. 1600 ರೂಪಾಯಿ ಇದೆ, 1400 ರೂಪಾಯಿ ಇದೆ ಪುಣೆ ಮಾರ್ಕೆಟ್ ಬಲ್ಲಿ. 850 रुपये एक कुंटल और 2400 रुपये का एक कुंटल ऐसा है। और सांगली में देखेंगे, सांगली में क्या है रेट आज का दिन में, ये 1050 रुपये में एक कुंटल। अच्छा वाला क्वालिटी और बढ़िया वाला देखेंगे होएगा तो 3000 रुपये कुंटल है। ये 3000 ರೂಪಾಯಿ, 3000 ರೂಪಾಯಿಗೆ ಒಂದು ಕ್ವಿಂಟಲು ಸಾಂಗ್ಲಿಯಲ್ಲಿ. 1050 ರೂಪಾಯಿಗೆ ಒಂದು ಕ್ವಿಂಟಲು, 1400 ರೂಪಾಯಿ, 1800 ರೂಪಾಯಿ, 1860, 1900 ರೂಪಾಯಿ, 2600 ರೂಪಾಯಿ ಈ ರೀತಿ ಇದೆ. 2200 ರೂಪಾಯಿ ಸಾಂಗ್ಲಿಯಲ್ಲಿ ಫಸ್ಟ್ ಕ್ಲಾಸ್ ಚೆನ್ನಾಗಿ ರೇಟು ಓಡ್ತಾ ಇದೆ. ಅಲ್ಲಿ ನೋಡೋದಾದರೆ ಸಾಂಗ್ಲಿ ರೇಟು ನೋಡೋಕ್ಕೆ ಕೇಳೋಕ್ಕೆ ಅಷ್ಟೊಂದು ಮಾರ್ಕೆಟ್ದಲ್ಲಿ ಹೋಗ್ಬೋದು, ನಾನು ಹೋಗಿದ್ದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 650 ರೂಪಾಯಿಗೆ ಒಂದು ಕ್ವಿಂಟಲು ಈ ರೀತಿ ಇದ್ದಿದ್ದು.
ಸೋಲಾಪುರದಲ್ಲಿ ನೋಡೋಣ ಬನ್ನಿ. ಸೋಲಾಪುರದಲ್ಲಿ ಇಂದಿನ ಮಾರುಕಟ್ಟೆ ಏನು ರೇಟ್ ಐತಿ? ಟಾಪ್ ರೇಟ್ ನೋಡೋದಾದರೆ 2600 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಟಾಪ್ ರೇಟ್, ದಪ್ಪ बढ़िया वाला, अच्छा वाला 2800 रुपये है। ये दूसरा वाला देखेगा तो 1050 रुपये और दूसरा तीसरा वाला देखेगा तो ये कैसा है बोलेगा तो 920 ರೂಪಾಯಿ, 920 ರೂಪಾಯಿಗೆ ಒಂದು ಕ್ವಿಂಟಲು ಈ ರೀತಿ ಇದೆ. ಇನ್ನೊಂದು ನೋಡೋದಾದರೆ 770 ರೂಪಾಯಿಗೆ ಒಂದು ಕ್ವಿಂಟಲು. ಇದನ್ನು ಈ ರೇಟನ್ನು ಹೀಗೆ ನಮ್ಮ ಉಳ್ಳಾಗಡ್ಡಿ ರೇಟಿಗೆ ಭಾಳಷ್ಟು ಒಂದು प्याज बोलते हैं, हिंदी में कांदा बोलते हैं, मराठी में प्याज बोलते हैं। प्याज का रेट कैसा है और कांदा का रेट इतना है और 850 रुपये गरिष्ठ, कनिष्ठ देखेगा तो 2800, 3000 तक का ಇಂದಿನ आज का रेट है। देखिए कैसा है आपका रेट, बहुत बहुत अच्छा है, बढ़िया। सभी लोग को भेजने वाला को अच्छा है और लेकर भेजने वाला को भी और रेट जास्ती भेजेगा। ये 3000 रुपये कुंटल है। ये बढ़िया चीज़। ಈ ಥರ ದಪ್ಪ ಚೆನ್ನಾಗಿ ಇದ್ದಿದ್ದು 3000 ರೂಪಾಯಿಗೆ ಒಂದು ಕ್ವಿಂಟಲು. ಒಳ್ಳೆ ಮಾರ್ಕೆಟ್ ರೇಟು ನೋಡಿ. ಉಳ್ಳಾಗಡ್ಡಿ ಪ್ರತಿಯೊಂದಕ್ಕೂ ನಮಗೆ ಆರೋಗ್ಯಕ್ಕೆ, ತಿನ್ನುವಂಥ ಆಹಾರಕ್ಕೆ ಒಳ್ಳೆಯದು. ಇದು ಹಾರ್ಟಿಗೆ ಒಳ್ಳೆಯದು. ಯಾವತ್ತಾದರೂ ಒಂದೊಂದು ಈರುಳ್ಳಿ ತಿನ್ನಲೇಬೇಕು. ತಾವು ಯಾರೆಲ್ಲ ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮೆಲ್ಲರಿಗೂ ಧನ್ಯವಾದ ಅಂತ ಹೇಳಿ ನಮಸ್ಕಾರ. Thank you.